Welcome to economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ರೋಸ್ಟೋನ ಅಭಿವೃದ್ಧಿ ಸಿದ್ಧಾಂತ. ಅಂದರೆ ರೋಸ್ಟೋರವರ ಅಭಿವೃದ್ಧಿ ಸಿದ್ಧಾಂತಗಳನ್ನು ಇಲ್ಲಿ ವಿವರಿಸ್ತಾ ಹೋಗಿದ್ದೇನೆ. ಇಲ್ಲಿ ರೋಸ್ಟೋನ ಅಭಿವೃದ್ಧಿ ಸಿದ್ಧಾಂತವನ್ನು ತೆಗೆದುಕೊಂಡ್ರೆ ಅಂದರೆ ಇಲ್ಲಿ ಯಾವುದೇ ಒಂದು ದೇಶ ಕೂಡ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಾದ್ರೆ ಹಲವು ಹಂತಗಳ ಮೂಲಕ ಹಾಯ್ದು ಹೋಗ್ತದ ಅಂತ ಹೇಳ್ತಾರೆ. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಾದ್ರೆ ಇಲ್ಲಿ ವಾಲ್ಟ್ ವಿಚ್ಮನ್ ರೋಸ್ಟೋರ್ ಎಂಬುವರು ಕೂಡ ಏನು ಮಾಡ್ತಾರೆ, ಅರ್ಥಶಾಸ್ತ್ರದ ಕೊಡುಗೆ ಅಪಾರವಾಗೈತಿ ಅಂತ ಹೇಳ್ಬೋದು. ಮತ್ತು ಆರ್ಥಿಕ ಅಭಿವೃದ್ಧಿ ಚಾರಿತ್ರಿಕ ಪ್ರಕ್ರಿಯೆಯನ್ನು ಕೂಡ ಅವರು ಐದು ಹಂತಗಳನ್ನಾಗಿ ವಿಂಗಡಿಸ್ಯಾರ. ಅದರಲ್ಲಿ ಪ್ರಥಮ ಹಂತನೇ ಯಾವ್ದ್ರಿ? ಇಲ್ಲಿ ರೋಸ್ಟೋರ ಪ್ರಥಮ ಹಂತ ಅಂದ್ರೆ ಸಾಂಪ್ರದಾಯಿಕ ಸಮಾಜ. ಇದು ಸಾಂಪ್ರದಾಯಿಕ ಸಮಾಜ ಅಂದ್ರೆ ಇದು ಆರ್ಥಿಕ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಮೊದಲನೇ ಹಂತವಾಗಿ ಕಂಡು ಬರ್ತದ. ಈ ಹಂತದ ಸಮಾಜದಲ್ಲಿ ಕೃಷಿ ಪ್ರಧಾನ ವೃತ್ತಿಯಾಗಿರ್ತದ. ಅಂದ್ರೆ ಈ ಒಂದು ಸಾಂಪ್ರದಾಯಿಕ ಸಮಾಜದಲ್ಲಿ ಮೊದಲನೇ ಹಂತದೊಳಗೆ ಕೃಷಿನೇ ಪ್ರಧಾನ ಉದ್ಯೋಗವಾಗಿರ್ತದ ಅಂತ ಹೇಳ್ಬೋದು. ಮತ್ತು ಒಟ್ಟು ಕಾರ್ಮಿಕರ ಬಲದಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಜನತೆ ವ್ಯವಸಾಯದಲ್ಲಿ ನಿರತರಾಗಿರ್ತಾರೆ. ಇದು ವಿಜ್ಞಾನ ಮತ್ತು ತಂತ್ರಜ್ಞಾನದ ಗಂಧವಿಲ್ಲದ ಮತ್ತು ಬಾಹ್ಯ ಪ್ರಪಂಚದ ಸಂಪರ್ಕವಿಲ್ಲದ ಸಮಾಜವಾಗಿರ್ತದ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಯಾವುದೇ ರೀತಿ ವಿಜ್ಞಾನ ಆಗಲಿ, ತಂತ್ರಜ್ಞಾನವಾಗಲಿ ಮತ್ತು ಬಾಹ್ಯ ಪ್ರಪಂಚದ ಒಂದು ಸಂಪರ್ಕ ಕೂಡ ಬಹಳ ಕಡಿಮೆ ಇರ್ತದೆ. ಮತ್ತು ಇಲ್ಲಿ ಯಾವುದೇ ರೀತಿಯ ಸಂಪರ್ಕ ಇಲ್ಲ ಅಂದರೂ ಕೂಡ ಅಡ್ಡಿಲ್ಲ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಯೋಗ್ಯ ಬಳಕೆ ಆಗಲಿ, ಉತ್ಪಾದನೆ ಹೆಚ್ಚಳದ ಮಾರ್ಗಗಳ ಬಗ್ಗೆ ಜನರಲ್ಲಿ ಸ್ವಲ್ಪ ಕೂಡ ಅರಿವಿರುವಂಗಿಲ್ಲ. ಅಂದ್ರೆ ಕೇವಲ ಇಲ್ಲಿ ಏನಿರ್ತದೆ ಈ ಸಾಂಪ್ರದಾಯಿಕ ಸಮಾಜದೊಳಗೆ ಕೇವಲ ಉದ್ಯೋಗ ಅಂದ್ರೆ ಏನ್ರಿ, ಕೃಷಿ ಒಂದೇ. ಮತ್ತು ಯಾವುದೇ ರೀತಿಯ ತಂತ್ರಜ್ಞಾನ ಆಗಲಿ, ವಿಜ್ಞಾನ ಆಗಲಿ ಅದ್ರದ್ದು ಯಾವುದೇ ರೀತಿಯ ಗಂಧವಿರಂಗಿಲ್ಲ ಮತ್ತು ಅದರದ್ದು ಯಾವುದೇ ರೀತಿಯ ಉಪಯೋಗದ ಬಗ್ಗೆ ಕೂಡ ಮಾಹಿತಿ ಇರಂಗಿಲ್ಲ. ಮತ್ತು ಇಲ್ಲಿ ಬಾಹ್ಯ ಪ್ರಪಂಚದ ಬಗ್ಗೆ ಕೂಡ ಅವರಿಗೆ ಯಾವುದೇ ರೀತಿಯ ಅರಿವು ಇರಂಗಿಲ್ಲ ಅಂತ ಹೇಳ್ತಾರೆ. ಈ ಹಂತದೊಳಗೆ ಏನಾಗ್ತದೆ, ಇಲ್ಲಿ ನಿರುದ್ಯೋಗ ಸಮಸ್ಯೆ, ಬಡತನ ಆಗಲಿ ಮತ್ತು ಉತ್ಪಾದನಾ ಪ್ರಕ್ರಿಯೆ ಆಗಲಿ ಮತ್ತು ಸಂಪನ್ಮೂಲಗಳನ್ನು ಯಾವ ರೀತಿ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಅನ್ನೋದು ಕೂಡ ಜನರಲ್ಲಿ ಸ್ವಲ್ಪವೂ ಕೂಡ ಅರಿವಿರಂಗಿಲ್ಲ ಅಂತ ಹೇಳ್ಬೋದು. ಮತ್ತು ಈ ಸಮಾಜದಲ್ಲಿ ಕೂಡ ಅಧಿಕಾರವು ಭೂಮಾಲೀಕರ ಪ್ರಭಾವಕ್ಕೆ ಮಾತ್ರ ಒಳಪಟ್ಟಿರ್ತದೆ. ಅಂದ್ರೆ ಭೂಮಾಲೀಕರು ಮಾತ್ರ ಏನು ಮಾಡ್ತಾರೆ ರೀ, ಅಧಿಕಾರವನ್ನು ವಹಿಸಿರ್ತಾರೆ. ಮತ್ತು ಆರ್ಥಿಕ ಚಟುವಟಿಕೆಗಳು ಕೂಡ ಅಂತಸ್ತು ಮತ್ತು ಪೂರ್ವಾಚಾರಗಳಿಗೆ ಅನುಗುಣವಾಗಿ ನಿರ್ಣಯವಾಗ್ತಿರ್ತದೆ. ಮತ್ತು ಇಲ್ಲಿ ಇಂತಹ ಒಂದು ಹಂತದಲ್ಲಿ ಕೂಡ ಸಮಾಜ ಸಂಪೂರ್ಣ ಹಿಂದುಳಿದ ಸ್ಥಿತಿಯಲ್ಲಿ ಇರ್ತದೆ ಮತ್ತು ಆರ್ಥಿಕ ಪ್ರಗತಿ ಕೂಡ ಅಗತ್ಯವಾದ ಪರಿಸರದ ಕೊರತೆಯನ್ನು ಎದುರಿಸಿರ್ತದ ಅಂತ ಹೇಳ್ಬೋದು. ಅಂದ್ರೆ ಈ ಒಂದನೇ ಒಂದು ಹಂತದೊಳಗೆ ಏನಾಗ್ತದ, ಸಾಂಪ್ರದಾಯಿಕ ಸಮಾಜದೊಳಗೆ ಇಲ್ಲಿ ಮೂಲ ಉದ್ಯೋಗ ಏನ್ರಿ, ಕೇವಲ ಕೃಷಿ. ಮತ್ತು ಯಾವುದೇ ರೀತಿಯ ತಂತ್ರಜ್ಞಾನ ಆಗಲಿ, ಅದೇ ರೀತಿ ವಿಜ್ಞಾನ ಆಗಲಿ, ಮತ್ತು ನೈಸರ್ಗಿಕ ಸಂಪನ್ಮೂಲ ಯಾವ ರೀತಿ ಬಳಸ್ಕೊಳ್ಬೇಕು ಅದ್ರ ಬಗ್ಗೆ ಯಾರಿಗೂ ಕೂಡ ಜ್ಞಾನ ಇರಂಗಿಲ್ಲ. ಮತ್ತು ಇಲ್ಲಿ ಹೆಚ್ಚಾಗಿ ಏನಾಗಿರ್ತದ, ಹಿಂದುಳಿದ ಒಂದು ಆರ್ಥಿಕ ಪ್ರಗತಿ ಕೂಡ ಕಂಡು ಬರ್ತದ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಪರಿಸರದ ಕೊರತೆ ಕೂಡ ಎದುರಿಸ್ತಿರ್ತದ ಅಂತ ಹೇಳ್ತಾರೆ. ಇದು ಒಂದನೇ ಒಂದು ಹಂತ. ಇನ್ನು ಎರಡನೇದು ಬರ್ತಕ್ಕಂಥದ್ದು ಯಾವ್ದ್ರಿ, ಪರಿವರ್ತನಾ ಹಂತ ಅಂತ ಬರ್ತದ.
ಇದು ಏನಾಗ್ತದ, ಬದಲಾವಣೆಗೆ ಭವ್ಯ ಬುನಾದಿಯಾಗಿ ನಿರ್ಮಿಸುವಂಥ ಪರಿವರ್ತನಾಶೀಲ ಹಂತವಾಗಿರ್ತದ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ತವೆ ಈ ಹಂತದಲ್ಲಿ. ಈ ಹಂತದಲ್ಲಿ ಸಮಾಜದಲ್ಲಿ ಹಲವು ವಿಧಗಳ ಬದಲಾವಣೆಗಳು ಕೂಡ ಗೋಚರಿಸಲ ಗೋಚರಿಸಲು ಆರಂಭಿಸ್ತವೆ ಮತ್ತು ಸಾಮಾಜಿಕ, ರಾಜಕೀಯ, ಆರ್ಥಿಕ ರಚನೆಯಲ್ಲೂ ಕೂಡ ಮೂಲಭೂತ ಬದಲಾವಣೆಗಳು ಕೂಡ ಕಾಣ್ತಾವೆ. ಇಲ್ಲಿ ಉಳಿತಾಯ, ಹೂಡಿಕೆ, ರಾಷ್ಟ್ರೀಯ ಉತ್ಪನ್ನ ಸುಮಾರು ಶೇಕಡ ಐದರಷ್ಟು ಕೂಡ ಏರಿಕೆ ಆಗ್ತದೆ. ಮತ್ತು ಇಲ್ಲಿ ಭೂ ಸುಧಾರಣೆ, ಕೃಷಿ ಅಭಿವೃದ್ಧಿ ಒಂದು ಅವಿಭಾಜ್ಯ ಅಂಗವಾಗಿರ್ತದೆ. ಹೆಚ್ಚುತ್ತಿರುವ ಜನಸಂಖ್ಯೆಯ ಆಹಾರವನ್ನು ಒದಗಿಸಲು ಮತ್ತು ಕಚ್ಚಾ ವಸ್ತುಗಳನ್ನು ಪೂರೈಸಲು ಕೃಷಿಯನ್ನು ಸಜ್ಜುಗೊಳಿಸುವಂಥ ಕ್ರಾಂತಿ ಕೂಡ ಇಲ್ಲಿ ನೆರವೇರ್ತದ ಅಂತ ಹೇಳ್ಬೋದು. ಅಂದ್ರೆ ಪ್ರಥಮ ಹಂತದ ನಂತರ ಇಲ್ಲಿ ಎರಡನೇ ಹಂತದಲ್ಲಿ ಸ್ವಲ್ಪ ಬದಲಾವಣೆಗಳು ಭಾಳ ಆಗ್ತಾವೆ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಉಳಿತಾಯ, ಹೂಡಿಕೆ, ಉತ್ಪಾದನೆ. ಮತ್ತು ಇಲ್ಲಿ ಜನಸಂಖ್ಯೆ ಹೆಚ್ಚಾದಂತೆ ಆಹಾರದಲ್ಲಿ ಬದಲಾವಣೆಗಳು ಕಂಡು ಬರ್ತದೆ. ಮತ್ತು ಇಲ್ಲಿ ಕೃಷಿಯಲ್ಲಿ ಕೂಡ ಕ್ರಾಂತಿ ಉಂಟಾಗ್ತದೆ ಮತ್ತು ಸಾಮಾಜಿಕ ಮೂಲೋತ್ಪಾದಕ ಬಂಡವಾಳ ಕೂಡ ಹೆಚ್ಚಾಗಿ ನಿರ್ಮಾಣವಾಗ್ತದ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಮಾರುಕಟ್ಟೆ ವಿಸ್ತರಣೆ ಕೂಡ ಸಂಭವಿಸ್ತದೆ. ಅದೇ ರೀತಿ ವಿದೇಶಿ ವಿನಿಮಯ ಗಳಿಕೆ, ವಿದೇಶಿ ಬಂಡವಾಳ ಆಮದು, ಪ್ರಗತಿಯ ಪ್ರಕ್ರಿಯೆ ಇವೆಲ್ಲ ಕೂಡ ಕಂಡು ಬರ್ತವೆ. ಮತ್ತು ಕೈಗಾರಿಕರಣ ನೆಲೆ ಕೂಡ ಇಲ್ಲಿ ಸೃಷ್ಟಿಯಾಗ್ತದೆ ಮತ್ತು ಕೈಗಾರಿಕೆಯಲ್ಲೂ ಕೂಡ ಬಹಳ ಬದಲಾವಣೆಗಳಾಗ್ತವೆ. ಹಾಗಾಗಿ ಒಂದನೇ ಹಂತಕ್ಕಿಂತ ಎರಡನೇ ಹಂತದಲ್ಲಿ ಸ್ವಲ್ಪ ಬದಲಾವಣೆಗಳು ಹೆಚ್ಚಾಗ್ತವೆ ಮತ್ತು ಶತಮಾನಕ್ಕೂ ಹೆಚ್ಚಿನ ಅವಧಿ ಒಳಗೊಳ್ಳುವ ದೀರ್ಘಕಾಲ ಹಂತ ಇದಾಗೈತಿ ಅಂತ ಹೇಳ್ಬೋದು. ಇದು ಕೂಡ ಒಂದು ಪ್ರಮುಖವಾಗಿರತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದು ವಾಯುಪಥಕ್ಕೇರುವ ಹಂತ. ಅದ್ರದ್ದು ಅತ್ಯಂತ ನಿರ್ಣಾಯಕ ಹಂತವಾಗಿರ್ತದೆ. ಇದು ಎರಡು ಅಥವಾ ಮೂರನೇ ದಶಕಗಳ ಅವಧಿಯಲ್ಲಿ ಒಳಗೊಳ್ತದೆ. ಇಂತಹ ಹಂತದಲ್ಲಿ ಆರ್ಥಿಕ ಪ್ರಗತಿಯು ತಂತಾನೇ ಸ್ವಯಂಚಾಲಿತವಾಗಿ ಜರುಗುವ ಲಕ್ಷಣ ಕೂಡ ಪಡೆದಿರ್ತದ ಅಂತ ಹೇಳ್ತಾರೆ. ಇದು ಇನ್ನೂ ಮುಂದುವರೆದ ಮೂರನೇ ಹಂತದೊಳಗೆ ಏನಾಗ್ತದೆ, ತನ್ ತಾನೇ ಸ್ವಯಂಚಾಲಿತ ಜರುಗುವ ಲಕ್ಷಣ ಕಂಡು ಬರ್ತದೆ. ಅಂದ್ರೆ ಆರ್ಥಿಕ ಪ್ರಗತಿ ತನ್ ತಾನೇ ಚಲನೆ ಹೊಂದುವಂಥ ಒಂದು ವಾಯುಪಥಕ್ಕೇರುವ ಹಂತ ಕೂಡ ಇಲ್ಲಿ ಕಂಡು ಬರ್ತದೆ. ಇಲ್ಲಿ ಕೈಗಾರಿಕಾ ಕ್ರಾಂತಿ ಆಗ್ತದೆ, ರೋಸ್ಟೋನ ಅಭಿಪ್ರಾಯ ಪಟ್ಟಿರ್ತಾನೆ. ಅದೇ ರೀತಿ ಸಾಮಾಜಿಕ ಮೌಲ್ಯಗಳ ಸಂಪೂರ್ಣ ಬದಲಿ ಅಭಿವೃದ್ಧಿ ಸಾಧನೆ ಆಗಿರ್ಬೋದು. ಇಲ್ಲಿ ಪ್ರಗತಿ ರೇಖಾಗಣಿತ ಪ್ರಮಾಣದಲ್ಲಿ ಕೂಡ ಮುಂದುವರಿತದ. ಉತ್ಪನ್ನ, ಹೂಡಿಕೆ, ಅದೇ ರೀತಿ ಉದ್ಯೋಗಾವಕಾಶ, ನಿರುದ್ಯೋಗ ಸಮಸ್ಯೆ ಇವೆಲ್ಲ ಸ್ವಲ್ಪ ಪರಿಣಾಮವಾಗಿ ಏನಾಗ್ತೈತಿ ಇಲ್ಲಿ ಹೆಚ್ಚಾಗಿ ಪರಿಹಾರ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಕೂಡ ಏನು ಮೂರನೇ ಹಂತ. ಮತ್ತು ಇಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಕೂಡ ಉತ್ಪಾದನೆ ಹೂಡಿಕೆ ದರ ಶೇಕಡ ಐದರಿಂದ ಹತ್ತಕ್ಕೆ ಹೆಚ್ಚಾಗುವ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರ್ತದ. ಇದು ಬರ್ತಕ್ಕಂಥದ್ದು. ಆಮೇಲೆ ವಾಯುಪಥಕ್ಕಿರುವ ಹಂತ ಕೂಡ ಇಲ್ಲಿ ಜನಸಂಖ್ಯೆ ಬೆಳವಣಿಗೆಗಿಂತ ಉತ್ಪ ಉತ್ಪನ್ನದ ಏರಿಕೆ ದರವನ್ನು ಕೂಡ ಇಲ್ಲಿ ಅಧಿಕವಾಗಿರ್ತದ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದೇ ಪರಿಪಕ್ವತೆ ಪರಿಪಕ್ವತೆ ಹಂತ ಅಂತ ಕರಿತೀವಿ. ಈ ಹಂತದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಪ್ರಗತಿಯಾಗಿರ್ತದೆ. ಸಮಾಜವು ಆಧುನಿಕ ತಂತ್ರಜ್ಞಾನ, ತನ್ನಲ್ಲಿರುವ ಪೂರ್ಣ ಸಂಪನ್ಮೂಲಗಳ ಬಳಕೆ ಪರಿಣಾಮಕಾರಿಯಾಗಿ ಪ್ರಯೋಗಿಸುವಂಥ ಅವಧಿಯೇ ಪರಿಪಕ್ವತೆ ಹಂತ. ಅಂದರೆ ಸಮಾಜ ಕೂಡ ಏನಾಗ್ತದೆ, ಆಧುನಿಕ ತಂತ್ರಜ್ಞಾನ, ತನ್ನಲ್ಲಿರುವ ಪೂರ್ಣ ಸಂಪನ್ಮೂಲಗಳನ್ನು ಬಳಸ್ಕೊಳ್ತದೆ. ಪರಿಣಾಮವಾಗಿ ಪ್ರಗತಿ ಕೂಡ ಇಲ್ಲಿ ಅಧಿಕ ದರದಲ್ಲಿ ಬೆಳವಣಿಗೆ ಕಂಡು ಬರ್ತದ ಅಂತ ರೋಸ್ಟೋರ್ ಅವರು ಹೇಳ್ತಾರೆ. ಇಲ್ಲಿ ಉತ್ಪಾದನೆ ಹೆಚ್ಚಳಕ್ಕೆ ತಂತ್ರಜ್ಞಾನವನ್ನು ಸಮರ್ಥವಾಗಿ ಸಾಧನವಾಗಿ ಕಂಡು ಬರ್ತದೆ. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಕೂಡ ಸ್ವಯಂಚಾಲಿತವಾಗುವಷ್ಟು ಮಟ್ಟಿಗೆ ಉಳಿತಾಯ ಮತ್ತು ಹೂಡಿಕೆ ಕೂಡ ಅಧಿಕವಾಗಿ ಕಂಡು ಬರ್ತದೆ. ಅಂದ್ರೆ ಇಲ್ಲಿ ತಂತ್ರಜ್ಞಾನ ಬಳಸ್ಕೊಳ್ತೀವಿ, ಹೂಡಿಕೆ ಪ್ರಮಾಣ ಹೆಚ್ಚಾಗ್ತದೆ, ಉಳಿತಾಯ ಹೆಚ್ಚಾಗ್ತದೆ ಮತ್ತು ಆರ್ಥಿಕ ಪ್ರಗತಿ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ತಲಾ ಆದಾಯ, ಬಂಡವಾಳದ ಏರಿಕೆ, ಅದೇ ರೀತಿ ಇಲ್ಲಿ ಹಲವು ರೀತಿಯ ಪ್ರಮುಖ ಅಂಶಗಳು ಕೂಡ ಕಂಡು ಬರ್ತವೆ. ಹಾಗಾಗಿ ಇದು ಪಕ್ವತೆ ಹಂತವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ನಂತರ ಬರ್ತಕ್ಕಂಥದ್ದೇ ಭಾರೀ ಅನುಭೋಗ ಯುಗ ಅಂತ ಕರಿತೀವಿ. ಇದು ಪಕ್ವತೆ ಹಂತ ನಂತರ ಬರ್ತಕ್ಕಂಥದ್ದು. ಆರ್ಥಿಕ ಪ್ರಗತಿ ಕೂಡ ಇಲ್ಲಿ ಕೊನೆ ಹಂತವಾಗಿರ್ತದೆ. ಈ ಹಂತದಲ್ಲಿ ಆರ್ಥಿಕತೆಯು ಸಮೃದ್ಧವಾಗಿರ್ತದೆ. ಬಹುಕಾಲ ಬಾಳ್ವಿಕೆ ಅನುಭೋಗಿ ಸರಕು ಮತ್ತು ಸೇವೆಗಳ ಉತ್ಪಾದನೆ ಆರ್ಥಿಕ ಪ್ರಮುಖ ಗುರಿಯಾಗಿರ್ತವ ಅಂತ ಹೇಳ್ಬೋದು. ಇಲ್ಲಿ ಅನುಭೋಗಿ ಸರಕು ಮತ್ತು ಸೇವೆಗಳಿಗೆ ಉತ್ಪಾದನೆಗೆ ಬಹಳ ಕಂಡು ಬರ್ತದೆ ಮತ್ತು ದೇಶದ ಆಸಕ್ತಿಯುತ ಉತ್ಪಾದನೆಯಿಂದ ಅನುಭೋಗ ಮತ್ತು ಜನತೆಯ ಕ್ಷೇಮಾಭಿವೃದ್ಧಿ ಕಡೆಗೂ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಆರ್ಥಿಕ ಆವರ್ತಗಳ ನಿವಾರಣೆ ಹಾಗೂ ಆರ್ಥಿಕ ಸ್ಥಿರತೆಯ ಸಾಧನೆಗಾಗಿ ರಾಷ್ಟ್ರವು ಪ್ರಯತ್ನಿಸುವ ಹಂತ ಇದಾಗಿರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಇದು ಪ್ರಮುಖವಾಗಿ ಐದು ಹಂತಗಳನ್ನು ಒಳಗೊಂಡೈತಿ ಅಂತ ಹೇಳ್ಬೋದು. ಯಾರ್ದ್ರಿ? ರೋಸ್ಟೋನ ಅಭಿವೃದ್ಧಿ ಸಿದ್ಧಾಂತ. ಒಂದು ಸಾಂಪ್ರದಾಯಿಕ ಹಂತ, ಪರಿವರ್ತನಾ ಹಂತ, ವಾಯುಪಥಕ್ಕೇರುವ ಹಂತ, ಪರಿಪಕ್ವತೆ ಹಂತ, ಲಾಸ್ಟ್ ಒನ್ ಭಾರಿ ಅನುಭೋಗದ ಹಂತ ಅಂತ ಬರ್ತದೆ. ಇದೆಲ್ಲ ನಂತರ ಮುಗಿದ ನಂತರ ಇಲ್ಲಿ ಬರ್ತಕ್ಕಂಥದ್ದು ಮುಖ್ಯವಾಗಿ ರೇಖಾಚಿತ್ರ. ಇಲ್ಲಿ ರೋಸ್ಟೋನ ಒಂದು ಐದು ಹಂತಗಳನ್ನು ಕೂಡ ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಇಲ್ಲಿ ಓ ಎಕ್ಸ್ ತಲಾಕ್ಷದೊಳಗೆ ಅವಧಿಯನ್ನು ಕೊಟ್ಟಾರ, ಓ ಐ ಲಂಬಾಕ್ಷದೊಳಗೆ ಆದಾಯವನ್ನು ಕೊಡಲಾಗಿದೆ. ಇಲ್ಲಿ ಐದು ಹಂತಗಳನ್ನು ಕೊಟ್ಟಿವಿ. ಒಂದನೇದು ಸಾಂಪ್ರದಾಯಿಕ ಸಮಾಜ, ಪರಿವರ್ತನೆ ಹಂತ, ವಾಯುಪಥಕ್ಕೇರುವ ಹಂತ, ಪರಿಪಕ್ವತೆ ಹಂತ, ಪರಿಪೂರ್ಣ ಅಭಿವೃದ್ಧಿ ಹಂತ ಅಂತ ಬರ್ತದ. ಇನ್ನು ರೇಖಾಚಿತ್ರದಲ್ಲಿ ಬರ್ತಕ್ಕಂಥ ಇನ್ನೊಂದು ರೇಖೆಯನ್ನು ತೋರಿಸ್ಬೇಕಾದ್ರೆ ಆದಾಯದ ಪಥ ಅಂತ ಕರಿತೀವಿ. ಇಲ್ಲಿ ಈ ರೀತಿ ಕಂಡು ಬರ್ತದ. ಮತ್ತಿದು ಏನು ವಿವರಿಸ್ತದ ಅಂದ್ರೆ, ಹಂತಗಳು ಕೇವಲ ವಿವರಣಾತ್ಮಕವಾದವುಗಳಲ್ಲ, ಅವು ಆಧುನಿಕ ಸಮಾಜಗಳ ಅಭಿವೃದ್ಧಿಗೆ ಕ್ರಮಾನುಗತಿ ಬಗ್ಗೆ ಕೆಲವು ವಸ್ತು ಅಭಿಪ್ರಾಯತ್ಮಕ ಸಾರ್ವತ್ರಿಕ ಮಾರ್ಗಸೂಚಿಯಾಗಿರ್ತಾವ ಅಂತ ಹೇಳ್ಬೋದು. ಇದು ಇಲ್ಲಿ ವಾಯುಪಥಕ್ಕಿರುವ ಹಂತ ಏನು ಮಾಡ್ತೈತಿ, ಇಲ್ಲಿ ಕಂಟಿನ್ಯೂಸ್ ಆಗಿ ಬೆಳತಕ್ಕಂಥದ್ದು. ಅಂದ್ರೆ ಐದು ಹಂತಗಳಲ್ಲಿ ಈ ರೇಖಾಚಿತ್ರದೊಳಗೆ ನಾವು ವಿವರಿಸ್ತಾ ಹೋಗಿ. ಅಂದ್ರೆ ಒಂದು ಏನು ದೇಶ ಆಗಲಿ ಅಥವಾ ಒಂದು ರಾಷ್ಟ್ರ ಆಗಲಿ ಏನಾಗ್ತದ, ಇಲ್ಲಿ ಈ ಐದು ಹಂತಗಳನ್ನು ಕಂಡ್ಕೊಂಡಿರ್ತದ ಅಂತ ಹೇಳ್ತಾರೆ. ಅಂದಾಗದು ಆರ್ಥಿಕ ಅಭಿವೃದ್ಧಿ ಆಗಾಕ ಸಾಧ್ಯ ಅಂತೇಳಿ ಯಾರು ಹೇಳ್ತಾರೆ? ರೋಸ್ಟೋನ್ ಒಂದು ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತ ಈ ರೀತಿಯಾಗಿ ವಿವರಿಸಲಾಗ್ತದ ಅಂತ ಹೇಳ್ಬೋದು. ಈ ರೀತಿ ನಾನು ವಿವರಿಸಿದಂಥ ಮಾಹಿತಿ ಬಹಳ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತಿ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋನ ಇಲ್ಲೇನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.